ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸುಳ್ಳು ಸುದ್ದಿಗಳಿಗೆ ಬ್ರೇಕ್ ಹಾಕದಿದ್ದರೆ ಸಮಾಜದ ಪ್ರತಿಯೊಬ್ಬರ ನೆಮ್ಮದಿ ಹಾಳಾಗುತ್ತದೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಎಚ್ಚರಿಕೆ ಫೇಕ್ ನ್ಯೂಸ್ ಸೃಷ್ಟಿಕರ್ತರಿಗೆ ಕಾನೂನು ಮತ್ತು ಶಿಕ್ಷೆ ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸಿದರು ಸುಳ್ಳು ಸುದ್ದಿಗಳಿಗೆ ಬ್ರೇಕ್ ಹಾಕದಿದ್ದರೆ ಸಮಾಜದ ಪ್ರತಿಯೊಬ್ಬರ ನೆಮ್ಮದಿ ಹಾಳಾಗುತ್ತದೆ ಯಾರೊಬ್ಬರು ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಚ್ಚರಿಸಿದರು ಮೈಸೂರಿನ ಮಾನಸ ಗಂಗೋತ್ರಿಯ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿ ಪ್ರಶಸ್ತಿ ವಿತರಿಸಿ ಮಾತನಾಡಿದರು ವಾಕ್ ಸ್ವಾತಂತ್ರ್ಯ ನಮಗೆ ಸಂವಿಧಾನ ನೀಡಿರುವ ಅತ್ಯುನ್ನತ ಮೌಲ್ಯ ಸಂವಿಧಾನದ ಮೂರು ಅಂಗಗಳಿಗೆ ಅಪಾಯ ಬಂದರೆ ಸಮಾಜಕ್ಕೆ ಅಪಾಯ ಬಂದಂತೆ ವಾಕ್ ಸ್ವಾತಂತ್ರ್ಯ ಆಚರಿಸುವ ಪತ್ರಿಕಾ ರಂಗಕ್ಕೆ ಯಾವ ನಿರ್ಬಂಧಗಳು ಇರಬಾರದು ಎನ್ನುವುದು ಪಂಡಿತ್ ನೆಹರು ಅವರು ಬಹಳ ಒತ್ತಿ ಹೇಳುತ್ತಿದ್ದರು ಎಂದು ವಿವರಿಸಿದರು ಫೇಕ್ ನ್ಯೂಸ್ ಸೃಷ್ಟಿಕರ್ತರಿಗೆ ಕಠಿಣ ಶಿಕ್ಷೆ ಫೇಕ್ ನ್ಯೂಸ್ ಸೃಷ್ಟಿಕರ್ತರಿಗೆ ಕಠಿಣ ಶಿಕ್ಷೆ ಕೊಡಿಸುವ ನಿಟ್ಟಿನಲ್ಲಿ ನಾವು ಕಾನೂನು ಮಾಡಿದ್ದೇವೆ ಆದರೆ ಕೇವಲ ಕಾನೂನಿನಿಂದ ಮಾತ್ರ ಫೇಕ್ ನ್ಯೂಸ್ ತಡೆಯಲು ಸಾಧ್ಯವಿಲ್ಲ ಇಡೀ ಸಮಾಜ ಇದರ ವಿರುದ್ಧ ಧ್ವನಿ ಎತ್ತಿದರೆ ಮಾತ್ರ ಸಾಧ್ಯ ಎಂದರು ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಪ್ರಜಾವಾಣಿ ಪತ್ರಿಕೆಯ ಸಂಪಾದಕರಾದ ರವೀಂದ್ರ ಭಟ್ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಪುಷ್ಪಾ ಅಮರನಾಥ್ ಶಾಸಕರಾದ ರವಿಶಂಕರ್ ತನ್ವೀರ್ ಸೇಠ್ ನ್ಯೂಸ್ ಫಸ್ಟ್ ಸಿಇಒ ರವಿಕುಮಾರ್ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ದೀಪಕ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು

मैसूरु जा प्री दीपकार्यदर्शी

ಸೋದರಿಯರ ಇತರ ಎಲ್ಲ ಸ್ನೇಹಿತರ ಮಾಧ್ಯಮದ ಗೆಳೆಯರು ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದವರು ಪತ್ರಕರ್ತರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಸಾಮಾನ್ಯವಾಗಿ ಜುಲೈ ಒಂದನೇ ತಾರೀಕು ಪತ್ರಕರ್ತರ ದಿನಾಚರಣೆಯನ್ನು ಮಾಡಬೇಕು ಯಾಕಂದ್ರೆ ಮಂಗಳೂರಿನಲ್ಲಿ ಮಂಗಳೂರು ಸಮಾಚಾರ ಅಂತಕ್ಕಂಥ ಪತ್ರಿಕೆ ಸಾವಿರದ ಎಂಟುನೂರ ಮೂರು ಜುಲೈ ಒಂದನೇ ತಾರೀಕು ಅದು ಆ ದಿನವೇ ಪತ್ರಿಕಾ ದಿನ ಅಂತೇಳಿ ಆಚರಣೆ ಮಾಡಲಿಕ್ಕೆ ತೊಂದರೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದು ಈ ಕನ್ನಡ ರಾಜ್ಯೋತ್ಸವ ಮಾಡ್ತೀವಲ್ಲ ನಾವು ಯಾವಾಗಾರು ಮಾಡ್ತೀವಿ ನವೆಂಬರ್ ಒಂದು ಸೆಪ್ಟೆಂಬರ್ ಮಾಡ್ತಾ ಇದ್ದಾರೆ ಬಹಳ ಸಂತೋಷ ಮಾಡೋದು ಬಹಳ ಮುಖ್ಯ ಈ ಪತ್ರಿಕಾ ದಿನಾಚರಣೆಯನ್ನ ಮಾಡುವ ಮೂಲಕ ಪತ್ರಕರ್ತರು ಪತ್ರಿಕಾ ವರದಿಗಾರರು ಅವರೆಲ್ಲರೂ ಕೂಡ ಅವರ ಜವಾಬ್ದಾರಿಗಳನ್ನ ನೆನಪು ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ರವೀಂದ್ರ ಭಟ್ ಹೇಳಿದ್ರು ಇದು ವರದಿಗಾರರು ಅಂತೇನಿಲ್ಲ ಎಲ್ಲರೂ ವರದಿಗಾರರೇ ಆಗ್ಬಿಟ್ಟು ಇವತ್ತಿನ ದಿನ ಕೆಲ ವರದಿಗಾರರೇ ಆಗ್ಬಿಟ್ಟಿದ್ದಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಫೇಕ್ ನ್ಯೂಸ್ ಅಂತ ಇದೆಯಲ್ಲ ಸುದ್ದು ಸುಳ್ಳು ಅಲ್ಲ ಸುಳ್ಳು ಸುದ್ದಿ ಸುಳ್ಳು ಸುದ್ದಿ ಇದು ಬಹಳ ವೇಗವಾಗಿ ಬೆಳೆಯಕ್ಕೆ ಶುರು ಮಾಡಿಬಿಟ್ಟಿದೆ ಹೋಗ್ಬೇಕಿರೋ ಇಲ್ಲಿ ಹೋಗಿ ಗೊತ್ತಿಲ್ಲ ಅಂತ ಬೇಗ ಹೋಗಂತೆ ಬೆಳೀತಾ ಇದೆ ಬಟ್ ಸ್ಪಷ್ಟವಾಗಿ ತಡಿದೇವು ಅಂದರೆ ಪ್ರಜಾಪ್ರಭುತ್ವ ಸಂವಿಧಾನದ ಮೌಲ್ಯಗಳು ಸಾಮಾಜಿಕ ಮೌಲ್ಯಗಳು ಇವೆಲ್ಲವೂ ಕೂಡ ಉಳಿಯೋಕ್ಕೆ ಕಷ್ಟ ಆಗ್ತದೆ ಜೊತೆಗೆ ಕುವೆಂಪು ಅವರು ಹೇಳಿದ್ರಲ್ಲ ನಮ್ಮ ಸಮಾಜ ಶಾಂತಿಯ ತೋಟ ಆಗ್ಬೇಕು ಅಂತ ಹೇಳಿದ್ರಲ್ಲ ಇವತ್ತು ಸುಳ್ಳು ಸುದ್ದಿಗಳು ಎಷ್ಟು ಮಟ್ಟಿಗೆ ಅರ್ಥವೆ ಅಂತಂದ್ರೆ ಧಾರ್ಮಿಕ ಸಾಮಾಜಿಕ ವಿಚಾರಗಳು ಘರ್ಷಣೆಗಳು ಪ್ರಾರಂಭ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ ಆಗ್ತಕ್ಕಂಥದ್ದು ಅನಾಹುತ ಯಾರಿಗೆ ನಮ್ಮ ಸಮಾಜ ಅದಕ್ಕೋಸ್ಕರ ಸುಳ್ಳು ಸುದ್ದಿ ಅಡಿಸತಕ್ಕಂಥದ್ದು ಅದನ್ನ ನಿರ್ಮಾಣ ಮಾಡತಕ್ಕಂಥದ್ದು ಯಾರಿಗೂ ಸೋಬೇಕಂಥ ಅದಕ್ಕೋಸ್ಕರ ತಡೆಗಟ್ಟಲೇಬೇಕಾಗ್ತದೆ ರವೀಂದ್ರ ಭಟ್ರು ಬಹಳ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಮಾಡಬೇಕು ಈಗ ಸುಳ್ಳು ಸುದ್ದಿ ಅದನ್ನ ನಿರ್ಮಾಣ ಮಾಡೋರು ಅರಡಿಸೋರು ಅದನ್ನ ಬೆಳೆಸ್ತಕ್ಕಂಥವ್ರು ಅಂತ ಕೊಪ್ಪ ಏನೇವರು ಕೂಡ ಮಾಡ್ಬಿಡ್ತಾರೆ

सेक्सा सेक्रेट कमेटीस ನನಗೆ ಸಂವಿಧಾನ ಕೊಟ್ಟಿದೆ ಪ್ರಿಲೋಸ್ स्पीच ಕೊಟ್ಟಿದೆ ಪ್ರಿಲೋಪ ವಿಶೇಷ ಕೊಟ್ಟಿದೆ ಇರಲೇಬೇಕು ಯೋ ಪ್ರಜಾಪ್ರಭುತ್ವದ ಜೀವಳ ಎಕ್ಸ್ಪ್ರೆಷನ್ ಅದಕ್ಕೋಸ್ಕರನೇ ನಮ್ಮ ಸಂವಿಧಾನ ಮತ್ತೆ ಪ್ರಜಾತಂತ್ರ ಯಶಸ್ವಿ ಆಗ್ತಕ್ಕಂದ್ರೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಈ ಮೂರು ಅಂಗಗಳು ಸಮತೋಲನದಕ್ಕೆ ಕೆಲಸ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ಉಳಿದಿಕ್ಕೆ ಸಾಧ್ಯ ಅದ್ರ ಜೊತೆಗೆ ನಾಲ್ಕನೇ ಸ್ತಂಭ ಪತ್ರಿಕಾ ಅಂತ ಹೇಳ್ತಾರೆ ಅಪಾಯ ಬಂದರೆ ಸಮಾಜಕ್ಕೆ ಅಪಾಯ ಬಂದಾಗ ನಾನು ಸಂವಿಧಾನದಲ್ಲಿ ನಾನು ಕೇಟ್ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಕಡಿರ್ತಕ್ಕಂಥದ್ದು ಮತ್ತು ಪತ್ರಿಕಾ ರಂಗದಲ್ಲಿ ಕೂಡ ನಂಬಿಕೆ ಅದಕ್ಕೆ ನೆಹರೂರವರು ಒಂದು ಮಾತು ಹೇಳ್ತಾರೆ ಈ ಪತ್ರಿಕಾ ರಂಗ ಇದೆಯಲ್ಲ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದಕ್ಕೆ ಯಾವ ನಿರ್ಬಂಧನೂ ಕೂಡ ಏರಬಾರದು ಸ್ವತಂತ್ರವಾಗಿ ಕೆಲಸ ಮಾಡ ಯಾವ ನಿರ್ಬಂಧನೂ ಇರಬಾರದು ಯಾಕಂತಂದ್ರೆ ಪ್ರಜಾಪ್ರಭುತ್ವದಲ್ಲಿ ಆಳವಾದಂತ ನಂಬಿಕೆಯನ್ನು ಇಟ್ಕೊಂಡಿದವರು ನೆಹರೂರು ಈಗಾಗಲೇ ಮಹಾದೇವಪ್ಪನವರು ಮಾತಾಡಿದ್ದಾರೆ ಹೇಗೆ ಮಹಾತ್ಮ ಗಾಂಧೀಜಿಯವರು ಅಂಬೇಡ್ಕರ್ ಅವರು ಪತ್ರಕರ್ತರಾಗಿ ಕೆಲಸ ಮಾತಾಡಿದರೆ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇವತ್ತು ಸುಳ್ಳು ಸುದ್ದಿ ಎಷ್ಟು ಅಪಾಯ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಒಂದ್ಸರಿ ನಾನು ಅಸೆಂಬ್ಲಿದಲ್ಲಿ ಮಾತಾಡ್ತಾ ಯಡಿಯೂರಪ್ಪನವರು ಹೇಳಿದಂಥ ಕೌನ್ಸಿಲ್ ಹೇಳಿದಂಥ ಮಾತುಗಳನ್ನು ಉಲ್ಲೇಖ ಮಾಡಿ ಅದು ಏನಪ್ಪಾ ಅಂತಂದ್ರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ ನಮ್ಮ ಉಗ್ರಪ್ಪನವರು ಕೌನ್ಸಿಲ್ ಮೆಂಬರ್ ಆಗಿ ಅವರು ಪ್ರಶ್ನೆ ಕೇಳ್ತಾರೆ ಯಡಿಯೂರಪ್ಪನವರ ನೀವು ಮುಖ್ಯಮಂತ್ರಿ ಆಗಿದ್ದೀರಿ ರೈತರು ಬಹಳ ಕಷ್ಟದಲ್ಲಿದ್ದಾರೆ ರೈತರು ಸಾಲ ಮನ್ನಾ ಮಾಡಿ ಹೇಳದವ್ರು ಯಡಿಯೂರಪ್ಪನವರು ಪ್ರಶ್ನೆ ಕೇಳಿದವರು ಉಗ್ರಪ್ಪನವರು ಅದಕ್ಕೆ ಉತ್ತರ ಏನ್ ಹೇಳ್ತಾರೆ ಅವರು ಅಂತಂದ್ರೆ ನಾನು ಸಾಲ ಮನ್ನಾ ಮಾಡಕ್ಕೆ ನಮ್ಮ ಸರ್ಕಾರದಲ್ಲಿ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ಗಳು ಇಲ್ಲ ಇಟ್ ಇಸ್ ಇಟ್ ಇಸ್ ಒನ್ ರೆಕಾರ್ಡ್ ಆಲ್ಸೋ ಕೌನ್ಸಿಲ್ ರೆಕಾರ್ಡ್ ಅಲ್ಲಿ ಇವತ್ತು ಕೂಡ ಸಿಗುತ್ತೆ ಇದೆ ಆದರೆ ಪತ್ರಿಕೆಗಳಲ್ಲೆಲ್ಲ ಏನು ಬಂತು ಅಂತಂದ್ರೆ ನಾನು ಹೇಳಿದ ರೀತಿ ಬಂದ್ಬಿಡ್ತು ಎಷ್ಟು ಅನಾಹುತ ಮೀಡಿಯಾದ ಸೋಷಿಯಲ್ ಮೀಡಿಯಾದಲ್ಲಿ ಆ ಸಾರಿ ಪತ್ರಿಕೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈಗೆಲ್ಲ ನಾನು ಹೇಳಿದೆ ಅಂತ ರೀತಿ ಬಂದ್ಬಿಡ್ತು ಮತ್ತೆ ಅದನ್ನ ಇದಕ್ಕೆ ಗ್ಯಾರಂಟಿ ಯೋಜನೆಗಳನ್ನು ಜೋಡಿಸ್ಬೇಕು ಇದರಿಂದ ಅನಾಹುತ ಆಗಿದೆ ಯಾರಕ್ಕಪ್ಪ ಇದನ್ನ ಪತ್ರಿಕೋದ್ಯಮ ಅಂತ ಕರಿಬೇಕಾ सॉरी ಕೇನ ನಾವು ಇಷ್ಟು ಮಾತಾಡಕ ಹೋಗಲ್ಲ ಮಾತಾಡೋದು ಬಹಳಷ್ಟು ಮಾತಾಡಬಹುದು ಆದರೆ ದಿನ ನಿಮ್ಮ ಟಿವಿ ಚಾನೆಲ್ಗಳಲ್ಲಿ ಇಲ್ಲಿ ನಡೆಕುವಾಲಿಗಳ ಆ ಗಡೆಯಲ್ಲಿ ಜಗಳನೆ ಬೆಳಿಕೆ ಸಾಧ್ಯತೆ ಹೋಗಿಬಿಡ್ತೀನಿ ಜಗಳ ಅದಕ್ಕೆ ಯಾವಾದ ಕೂಡ ಸತ್ಯ ಜನರಿಗೆ ಹೇಳ್ತಕ್ಕಂಥ ಕೆಲಸ ಅದಕ್ಕೆ ನಾವು ಈಗ ಇವೆಲ್ಲ ಮಾಡಿದೀವಿ ತಂದೆಕ್ಟ್ ಚೆಕ್ ಅಂತೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇವೆಲ್ಲ ಮಾಡ್ತಾ ಇದೀವಿ ಬಟ್ ಕಾನೂನಿನಿಂದ ಇವೆಲ್ಲ ನಿಲ್ಸಕ್

ಇವತ್ತು ಎಷ್ಟು ವೇಗವಾಗಿ ಬೆಳೀತದೆ ಅಂದರೆ ಈ ಡಿಜಿಟಲ್ ಯುಗದಲ್ಲಿ ಅದೆಷ್ಟು ವೇಗವಾಗಿ ಬೆಳಿತದ ಅಷ್ಟೇ ವೇಗವಾಗಿ ಫೇಕ್ ನ್ಯೂಸ್ಗಳು ಕಲಿತಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸ್ವಲ್ಪ ಅನುಭವ ಕಡಿಮೆ ಮಾಡಿಲ್ಲ ಅದಕ್ಕಿಂತ ಜಾಸ್ತಿ ಬೆಳಿತೆ ದಯಮಾಡಿ ಅದನ್ನ ನಿಲ್ಲಿಸ್ತಕ್ಕಂತೆ ಯಾಕಂತಂದ್ರೆ ವ್ಯಕ್ತಿ ತೇಜವಧಿ ಆಗತ್ತೆ ಆಗ್ಬಾರ್ದು ಸಮಾಜದ ತೇಜವದಿ ಆಗುತ್ತೆ ಆಗ್ಬಹುದ್ರಿಂದ ಅದರಿಂದ ಹಾನಿ ಆಗ್ತಕ್ಕಂಥದ್ದು ನಮಗೆ ಸಮಾಜದಲ್ಲಿ ನೀವೆಲ್ಲರೂ ಕೂಡ ಇಂಥ ಪತ್ರಿಕಾ ದಿನಾಚರಣೆ ದಿನ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ನಾವೆಲ್ಲರೂ ಸುದ್ದಿ ತಯಾರಿಕೆಗೆ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡೋಣ ಅದೇ ನಾವು ಜನರಿಗೆ ಕೊಡ್ತಕ್ಕಂಥ ಸಂದೇಶ ಆಗಬೇಕು ಈ ಪತ್ರಿಕಾ ದಿನಾಚರಣೆ ದಿನ ಇಂಥ ಸಂದೇಶಗಳನ್ನ ಜನರಲ್ಲಿ ಕೊಟ್ಟು ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಸುಳ್ಳು ಸುದ್ದಿಯಿಂದ ಆಗ್ತಕ್ಕಂಥ ಅನಾಹುತಗಳನ್ನು ಸಮಾಜದ ಮೇಲೆ ದುಷ್ಪರಿಣಾಮಗಳ ಬಗ್ಗೆ ಮಾತು ನಾವು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮಗೆ ಮೈಸೂರು ಜಿಲ್ಲೆಯಲ್ಲಿ ಪತ್ರಿಕಾ ಭವನ ನಿರ್ಮಾಣ ಮಾಡಲಿಕ್ಕೆ ಸ್ವಲ್ಪ ಹಣ ಕೊಡಿ ಅಂತ ಹೇಳಿ ಸ್ವಲ್ಪ ಅಂತ ಹೇಳಿಲ್ಲ ಹೇಳಿಲ್ಲ ನೀವು ಹೇಳುತ್ತೆವು ನನಗೆ ಗೊತ್ತಾಗಲಿಲ್ಲ ಎಷ್ಟು